ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ TV Vikrama. ನಾನು ನಿಮ್ಮ mumthas ayodhyaಯಿಂದ. ಸೊ ನಾನೀಗ ಕರಸೇವಕಪುರದಲ್ಲಿದ್ದೀನಿ. ನಿಮಗೆಲ್ರಿಗೂ ಗೊತ್ತು ayodhya ಈ ರಾಮ ಮಂದಿರ ಇಡೀ ದೇಶವನ್ನ ಯಾವ ರೀತಿ ಒಗ್ಗೂಡಿಸ್ತಾ ಇದೆ ಅಂತ. ಇಡೀ ದೇಶಕ್ಕೆ ದೇಶವೇ ಪ್ರಭು ಶ್ರೀರಾಮನ ಆಗಮನಕ್ಕಾಗಿ ಸಂತೋಷದಿಂದ ಕಾಯ್ತಾ ಕೂತಿದೆ. ಅದೇ ರೀತಿ ನಾನು ನಿಮಗೆ ತೋರಿಸಿದ್ದೆ, ದೇಶದ ಮೂಲೆ ಮೂಲೆಯಿಂದ ಪ್ರಭು ಶ್ರೀರಾಮನಿಗೋಸ್ಕರ ಏನೇನೆಲ್ಲ ಕೊಟ್ಟು ಕಳಿಸ್ತಾ ಇದ್ದಾರೆ, ಸೀತೆಯ ಊರಿಂದ ಏನೇನೆಲ್ಲ ಗಿಫ್ಟ್ಸ್ಗಳನ್ನು ಕೊಟ್ಟು ಕಳಿಸಿದ್ದಾರೆ ಅಂತ. ಅಂತ ಹೇಳಿದ್ರೆ ಒಬ್ಬ ಹೆಣ್ಣು ಮಗಳನ್ನ ಮದುವೆ ಮಾಡಿ ಆಕೆಯನ್ನ ಗಂಡನ ಮನೆಗೆ ಕಳಿಸ್ಕೊಡುವಾಗ ಏನೆಲ್ಲ ಕೊಟ್ಟು ಕಳಿಸ್ತಾರೆ ಅಂದ್ರೆ ಒಂದು ಸಣ್ಣ ನೇಲ್ ಪಾಲಿಶ್ ಇಂದ ಹಿಡಿದು ಪ್ರತಿ ಒಂದು ವಸ್ತುವನ್ನು ಕೂಡ ಇಲ್ಲಿ ಪ್ರಭು ಶ್ರೀರಾಮನಿಗೆ ಇಲ್ಲಿ ಕೊಟ್ಟು ಕಳಿಸಿದ್ದಾರೆ. ಅಂದ್ರೆ ಆ ರೀತಿಯಾಗಿ ಕೊಟ್ಟು ಕಳಿಸಿದ್ದಾರೆ. ಬಟ್ಟೆಗಳಾಗಿರಬಹುದು, ಪಾತ್ರೆಗಳಾಗಿರಬಹುದು, ಫ್ರೂಟ್ಸ್ಗಳಾಗಿರಬಹುದು, ಡ್ರೈ ಫ್ರೂಟ್ಸ್ಗಳಾಗಿರಬಹುದು, ಎಲ್ಲವನ್ನ ಕೂಡ ಕೊಟ್ಟು ಕಳಿಸಿದ್ದಾರೆ. ಸಿಹಿ ತಿನಿಸುಗಳಾಗಿರಬಹುದು, ಚಿನ್ನ ಬೆಳ್ಳಿ ಎಲ್ಲವನ್ನ ಕೂಡ ಕೊಟ್ಟು ಕಳಿಸಿದ್ದಾರೆ. ಅದೇ ರೀತಿ ಈಗ ನೀವು ನನ್ನ ಹಿಂದೆ ನೋಡ್ತಾ ಇರಬಹುದು, ಇದು ಅಸ್ಸಾಮಿನಿಂದ ಬಂದಿರುವಂಥದ್ದು. ಪ್ರಭು ಶ್ರೀರಾಮನ ಅಭಿಷೇಕಕ್ಕಾಗಿ ಅಸ್ಸಾಮಿನ ಪವಿತ್ರ ನದಿಗಳ ನೀರನ್ನ ಈ ಕಲಶದಲ್ಲಿ ಕೊಟ್ಟು ಕಳಿಸಿರುವಂಥದ್ದು. 22ನೇ ತಾರೀಕಿಗೆ ಪ್ರಭು ಶ್ರೀರಾಮನ ಅಭಿಷೇಕಕ್ಕಾಗಿ ಇಲ್ಲಿ ನೀವು ಕಾಣಬಹುದು, ಅಸ್ಸಾಮಿನಿಂದ ಕಳಿಸ್ಕೊಟ್ಟಿದ್ದಾರೆ ಪವಿತ್ರ ನದಿಯ ನೀರನ್ನ. ನೀವು ನೋಡ್ತಾ ಇರಬಹುದು, ಪ್ರಭು ಶ್ರೀರಾಮ, ಸೀತಾಮಾತೆ, ಅದೇ ರೀತಿ ಹನುಮಂತನನ್ನು ನೀವು ಅಲ್ಲಿ ಕಾಣಬಹುದು. ಅದರ ಹಿಂದೆ ನೀವು ಕಲಶವನ್ನು ಕೂಡ ಕಾಣಬಹುದು. ಈ ಕಲಶದಲ್ಲಿ ಅಸ್ಸಾಮಿನಿಂದ ಬಂದಿರುವಂತಹ ಪವಿತ್ರ ನದಿಗಳ ನೀರಿದೆ. ಈ ನೀರು ನಾಳ್ದು 22ನೇ ತಾರೀಕಿಗೆ ಪ್ರಭು ಶ್ರೀರಾಮನಿಗೆ ಅಭಿಷೇಕ ಆಗಲಿದೆ. ಇದರಲ್ಲಿ ಕೇವಲ ಅಸ್ಸಾಮಿನಿಂದ ಮಾತ್ರ ಅಲ್ಲ, ಹೀಗೆ ಬಹಳಷ್ಟು ಕಡೆಗಳಿಂದ ಪ್ರಭು ಶ್ರೀರಾಮನ ಅಭಿಷೇಕಕ್ಕೆ ಪವಿತ್ರ ನದಿಗಳ ನೀರು ಇಲ್ಲಿ ayodhyaಗೆ ಬಂದು ಮುಟ್ಟಿದೆ. ಇನ್ನು ಇದೇ ರೀತಿ ಪ್ರಸಾದ ತಯಾರಾಗ್ತಾ ಇದೆ. 22ನೇ ತಾರೀಕಿಗೆ ಪ್ರಭು ಶ್ರೀರಾಮ ವಿರಾಜಮಾನನಾಗೋದಿದ್ದಾನೆ. ಅವತ್ತು ಪ್ರಸಾದವನ್ನ ನೀಡೋದಕ್ಕೆ ಇಲ್ಲಿ ಪ್ರಸಾದ ತಯಾರಾಗ್ತಾ ಇದೆ.
ಅಂದ್ರೆ 1 ಮನ್ ಅಂತ ಹೇಳಿದ್ರೆ 40 ಕೆಜಿ ಗುಣಿಸು 1111, ಅಂದ್ರೆ ಅಷ್ಟು ಅದನ್ನು ಗುಣಿಸಿದಾಗ ನಮಗೆ ಎಷ್ಟು ಆನ್ಸರ್ ಬರುತ್ತೆ, ಅಷ್ಟು ಕ್ವಿಂಟಾಲ್ ಅಷ್ಟು ಲಾಡನ್ನ ರೆಡಿ ಮಾಡ್ತಾ ಇದ್ದಾರೆ. ಯಾಕೆ ಅಂತ ನೀವು ಕೇಳಿದ್ರೆ ಪ್ರಭು ಶ್ರೀರಾಮ ಬರ್ತಾ ಇದ್ದಾನೆ, ಪ್ರಭು ಶ್ರೀರಾಮ ಇನ್ನು ಮುಂದೆ ಇಲ್ಲಿ ayodhya ಯಲ್ಲಿ ವಿರಾಜಮಾನನಾಗೋದಿದ್ದಾನೆ. ಅದಕ್ಕೋಸ್ಕರ 22ನೇ ತಾರೀಕಿಗೆ ಎಲ್ಲರಿಗೂ ಕೂಡ ಪ್ರಸಾದವನ್ನ ವಿತರಣೆ ಮಾಡೋ ಸಲುವಾಗಿ ಇಲ್ಲಿ ಲಡ್ಡು ತಯಾರಾಗ್ತಾ ಇದೆ. ನಮ್ಮ ಜೊತೆ ಭಜರಂಗ ದಳ ಕಾರ್ಯಕರ್ತ ನಮ್ಮ ಜೊತೆ ಇದ್ದಾರೆ. ಸೊ ಅವರ ಜೊತೆ ಈ ಕರಸೇವಕಪುರದ ಮಾಹಿತಿಯನ್ನ ತಿಳ್ಕೊಳ್ಳೋಣ. ಅಣ್ಣ ನಮಸ್ಕಾರ, ಜೈ ಶ್ರೀರಾಮ್.
ನಮಸ್ತೆ, ಜೈ ಶ್ರೀರಾಮ್.
ಅಣ್ಣ ಹೇಳಿ ಅಣ್ಣ, ಕರಸೇವಕಪುರದ ಅಂದ್ರೆ ಹಿನ್ನೆಲೆ ಏನು?
ಕರಸೇವಕಪುರಂ ಅಂತ ಹೆಸರು ಬಂದುಬಿಟ್ಟಿದ್ದು ಆಂದೋಲನ ಆಯ್ತಲ್ಲ ರಾಮ ಮಂದಿರ ರಾಮ ಜನ್ಮಭೂಮಿಯಲ್ಲಿ.
ಹಾ ಹಾ
ಸೊ ಅವರಿಗೆ ಅಲ್ಲಿ ಬಂದಿರೋ ಕರಸೇವಕರಿಗೆ ಅರ್ಪಣೆಗೋಸ್ಕರ ಕರಸೇವಕಪುರಂ ಅಂತ, ಅರ್ಪಣೆಗೋಸ್ಕರ ಕರಸೇವಕಪುರಂ ಅಂತ ಮಾಡಿದ್ದು.
ಹಾ ಅಂದ್ರೆ ಇಲ್ಲಿ ಏನೆಲ್ಲ ಇದೆ ಅಣ್ಣ?
ಇಲ್ಲಿ ಗೋಶಾಲೆ ಇದೆ, ನಮ್ಮ ರಾಷ್ಟ್ರೀಯ ಕಾರ್ಯಾಲಯ ಕೂಡ, ರಾಷ್ಟ್ರೀಯ ಕಾರ್ಯಾಲಯ ಥರ ಸ್ವರೂಪ ಇದೆ ಇಲ್ಲಿ.
ಓಕೆ. ಹ್ಮ್ ಹ್ಮ್ ಹ್ಮ್
ಮತ್ತು ನಮ್ಮ ಗುರುಕುಲ ಇದೆ.
ಹ್ಮ್
ನಾವು ಉಳ್ಕೊಳ್ಳಿಕ್ಕೆ ಬರೋ ಕಾರ್ಯಕರ್ತರೆಲ್ಲ ಅಂತಾರಾಷ್ಟ್ರೀಯದಿಂದ ಬರ್ತಾರೆ, ರಾಷ್ಟ್ರೀಯ ಎಲ್ಲ ಕಡೆ ಪ್ರಾಂತದಿಂದ ಬರ್ತಾರೆ. ಅವ್ರಿಗೆ ಉಳ್ಕೊಳ್ಳೋ ವ್ಯವಸ್ಥೆ ಇರುತ್ತೆ, ಮತ್ತು ಇಲ್ಲಿ ಊಟದ ವ್ಯವಸ್ಥೆ ಇರುತ್ತೆ, ಎಲ್ಲ ಇರುತ್ತೆ.
ಅಣ್ಣ, 22ನೇ ತಾರೀಕಿಗೆ ಪ್ರಭು ಶ್ರೀರಾಮ ವಿರಾಜಮಾನನಾಗಲಿದ್ದಾನೆ. ಏನ್ ಹೇಳ್ತೀರಾ ಅಣ್ಣ ಈ ಖುಷಿಯ ಸಂದರ್ಭದಲ್ಲಿ?
ಅಲ್ಲ, ನಮಗೆ ತುಂಬ ಖುಷಿ ಇದೆ. ಇಂಥ ಸೌಭಾಗ್ಯ ನಮ್ಮ ಜೀವನದ ನಮ್ಮ ಜನ್ರೇಷನಲ್ಲಿ ನಾವು ನೋಡಬೇಕು ಅಂತೂ ನಾವು ನೋಡ್ತಿರೋದು ತುಂಬ ಅತ್ಯುತ್ತಮ. ನಮಗಂತೂ ಸಾಕಷ್ಟು ಖುಷಿ ಇದೆ.
ಧನ್ಯವಾದಗಳು, thank you so much. So ನೀವು ಕೇಳಿದ್ರಲ್ಲ, ಅಂದರೆ ಕರಸೇವಕಪುರದ ಒಂದು ಹಿನ್ನೆಲೆ ಏನಿರಬಹುದು ಅದನ್ನು ನಮ್ಮ ಕನ್ನಡಿಗರ ಮೂಲಕ ನೀವು ಕೇಳಿದಿರಿ. ಅದೇ ರೀತಿ ಪ್ರಭು ಶ್ರೀರಾಮನ ಆಗಮನಕ್ಕಾಗಿ ಬಹಳಷ್ಟು ಜನ ಕಾತ್ರದಿಂದ ಕಾಯ್ತಾ ಇದ್ದಾರೆ. ಇವತ್ತು ನಮ್ಮ ಜೊತೆ ಕರ್ನಾಟಕದ ಬೀದರಿಂದ ಬಂದಿರುವಂಥ ಒಂದಷ್ಟು ಜನ ನಮ್ಮ ಜೊತೆ ಇದ್ದಾರೆ. ನಾನು ನಿಮಗೆ ತೋರಿಸ್ತೀನಿ. ಸೈಕಲ್ ಯಾತ್ರೆಯ ಮೂಲಕ ಬೀದರಿಂದ ayodhya ಶ್ರೀರಾಮ ಮಂದಿರಕ್ಕೋಸ್ಕರ ಬಂದಿದ್ದಾರೆ. ಅವರೆಲ್ಲರೂ ಕೂಡ ಇವತ್ತು ನಮ್ಮ ಜೊತೆ ಇದ್ದಾರೆ. ಸೊ ಅವರನ್ನ ಮಾತಾಡಿಸುವಂತಹ ಪ್ರಯತ್ನವನ್ನ ಮಾಡ್ತೀನಿ. ಜೈ ಶ್ರೀರಾಮ್. ಯಾವಾಗ ಬಂದಿದ್ದೀರಾ, ಎಷ್ಟು ದಿನ ಆಯ್ತು ಬಂದು?
ನಾವಿಲ್ಲಿ ಬಂದು 2 ದಿವಸ ಆಗ್ತಾ ಇದೆ.
ಹಾ
ನಾವು ಬಿಟ್ಟಿದ್ದು ಬೀದರಿಂದ 25 ಡಿಸೆಂಬರ್, ಇಲ್ಲಿವರೆಗೂ 21 ಡೇಸ್ ಆಯಿತು ನಮ್ಗೆ ರೀಚ್ ಆಗೋಕ್ಕೆ.
ಹಾ
ನಾವೆಲ್ಲರೂ 1300 ಕಿಲೋಮೀಟರ್ ಸೈಕಲಿಂದ ಬಂದಿದ್ದೀವಿ, ಸೈಕಲ್ ಯಾತ್ರೆ ಮಾಡಿದ್ದೀವಿ.
ಹಾ
ನಮ್ಮದು ಹನುಮಾನ್ ಸೇನಾ ಅಂತ ಇದೆ, ನಾವು ಬೀದರಿಂದ ಬಂದಿದ್ದೀವಿ.
ಹಾ ಹಾ ಸೊ ನಿಮಗೆ ಏನು ಇನ್ಸ್ಪೈರ್ ಆಯಿತು ಅಲ್ಲಿಂದ ಇಲ್ಲಿ ತನಕ ಸೈಕಲಲ್ಲೇ ಬರಬೇಕು ಅನ್ನುವಂಥದ್ದು? ಏನು ಇನ್ಸ್ಪೈರ್ ಆಯಿತು ನಿಮಗೆ?
ಏನಿಲ್ಲ, ನಮಗೆ ಒಂದು ಖುಷಿ ಇದೆ. ಎಷ್ಟೋ ವರ್ಷಗಳ ನಂತರ ನಮ್ಮ ಶ್ರೀ ರಾಮ ಜನ್ಮಭೂಮಿಯಲ್ಲಿ ಮಂದಿರವಾಗ್ತಾ ಇದೆ, ಅದೇ ಒಂದು ದೊಡ್ಡ ಖುಷಿ.
ಹಾ ಹಾ
ಆ ಖುಷಿಗೆ ನಾವೆಲ್ಲರೂ ಏನು ಮಾಡಿದ್ವಿ, ನಾವೆಲ್ಲ ಟೀಮ್ ಮಾಡ್ಕೊಂಡು ಹನುಮಾನ್ ಸೇನಾ ಇದೆ, ಎಲ್ಲರೂ ಒಂದು ಡಿಸೈಡ್ ಮೀಟಿಂಗ್ ಮಾಡಿಬಿಟ್ಟು ಸೈಕಲಲ್ಲೇ ಹೋಗಬೇಕು, ಎಷ್ಟೋ ವರ್ಷಗಳ ಕನಸು ಇವಾಗ ನನಸಾಗ್ತಾ ಇದೆ ಅಂತ ಹೇಳಿ ಎಲ್ಲರೂ ಸೈಕಲ್ ಮೇಲೆ ಬಂದಿದ್ದೀವಿ.
ಸೊ ಅಂದ್ರೆ ಈಗ ನೀವು ayodhya ಗೆ ಹೋಗಿ ಬಂದ್ರಾ?
ಹಾಂ, ಹೋಗಿ ಬಂದಿದ್ದೀವಿ, ದರ್ಶನವಾಯಿತು, ಎಲ್ಲ ತುಂಬ ಚೆನ್ನಾಗಿದೆ.
ಹಾ ಹಾ
ayodhya ತುಂಬ ಎಲ್ಲ ಕಡೆ ರಾಮನಂತ ಎಲ್ಲ ಪೇಂಟಿಂಗ್ಸ್ ನೋಡಿದ್ವಿ, ಎಲ್ಲ ತುಂಬ ತುಂಬ ಡೆಕೋರೇಷನ್ ಮಾಡಿದ್ದಾರೆ. ಎಲ್ಲ ಒಳ್ಳೇದಾಗಿ ನಮಗೆಲ್ಲ ಅವ್ರ ಆಶೀರ್ವಾದದಿಂದ ನಾವೆಲ್ಲ ಕ್ಷೇಮವಾಗಿ ಬಂದಿದ್ದೀವಿ ಇಲ್ಲಿಗೆ. ಅದೇ ಖುಷಿ ಇದೆ.
ನೀವು ಈಗ ಬಂದ ಮೇಲೆ ayodhya ಎಲ್ಲ ಸುತ್ತಾಡಿದ್ರೆ ಅಥವಾ ನಿಮಗೆ ayodhya ಪೂರ್ತಿ ನೋಡಿದಾಗ ನಿಮಗೆ ಏನ್ ಅನ್ನಿಸ್ತು?
ತುಂಬ ಖುಷಿ ಆಯಿತು. ಹೊಸ ಹೊಸ ಎಕ್ಸ್ಪೀರಿಯನ್ಸ್ಗಳು. ನಾವು ಇನ್ನೂ ನಮ್ಮ ಸಿಟಿನಲ್ಲೇ ಇರ್ತಿದ್ವಿ, ಇಲ್ಲ ಹೊರಗಡೆ ಬಂದಾಗ ನಮ್ಗೆ ಗೊತ್ತಾಗೋದಲ್ಲ ಹೊರಗಡೆ ಏನೇನಿದೆ ಅಂತ. ಕಲ್ಕೊಳ್ಳೋದು ತುಂಬ ಇದೆ, ಎಲ್ಲ ಎಕ್ಸ್ಪೀರಿಯನ್ಸ್ ಆಗುತ್ತೆ ಹೊರಗಡೆ ಬಂದರೆ. ಎಲ್ಲ ತಿಳ್ಕೊಂಡಿದ್ದೀವಿ. ಒಳ್ಳೆ ನೇಚರ್ ಇದೆ ಇಲ್ಲಿ. ಎಲ್ಲ ಮರ್ಯಾದೆ ಕೊಡೋದು, ಶ್ರೀರಾಮ ಮರ್ಯಾದಾ ಪುರುಷೋತ್ತಮ ರಾಮ ಅಂತ ಹೇಳಿರೋದು ಸುಮ್ಮನೆ ಅಲ್ಲ ಅದು. ಅದು ಕಲ್ಕೊಳ್ಳೋದು ತುಂಬ ಇದೆ. ಅದಕ್ಕಾಗಿ ಎಲ್ಲ ನೋಡ್ತಾ ಇದ್ದೀವಿ, ಕಲ್ಕೊತಾ ಇದ್ದೀವಿ ಏನು.
ಸೊ ಇಂತಹ ಒಂದು ಅದ್ಭುತ ಕ್ಷಣಕ್ಕೆ ನಿಜವಾಗ್ಲೂ ಕೂಡ modiji ಮುಖ್ಯ ಕಾರಣ ಅಂತಾನೆ ಹೇಳ್ಬಹುದು.
ಹಾಂ, ಖಂಡಿತ ಹೌದು.
ಅವ್ರ ಬಗ್ಗೆ ಏನ್ ಹೇಳ್ತೀರಾ?
ಅವ್ರ ಬಗ್ಗೆ ಹೇಳೋದೇನು ಎಲ್ರಿಗೂ ಗೊತ್ತೇ ಇದೆ. ಅಂದರೆ ಎಷ್ಟು ಹೇಳಿದ್ರು ಕಮ್ಮಿನೇ ಇದೆ. ಎಷ್ಟೆಲ್ಲ ಮಾಡ್ತಾ ಇದ್ದಾರೆ ಶ್ರೀರಾಮ ಅವ್ರು ನೋಡಿ. ನಮ್ಮದು ಜನ್ರೇಷನ್ ನಾವು ನೋಡ್ತಾ ಇದ್ದೀವಿ ಅಂದರೆ ನಮ್ಮ ಪುಣ್ಯ ಅದು. ಎಷ್ಟು ಸೌಭಾಗ್ಯ ಮಾಡಿರ್ಬೋದು ನಮ್ಮದು ಇದು ನೋಡ್ತಾ ಇರೋದು ಅಂತಂದರೆ. ಸಾಧ್ಯವಾಗದ ಮಾತು ಇವಾಗ ಆಗ್ತಾ ಇದೆ ಅಂದರೆ modiji ಅವರೇ ಕಾರಣ, ಮತ್ತು ಹಾಗೆ ಯೋಗಿಜಿ ಕೂಡ.
ಹಾ.
ಹಾಂ, ಸೊ ಅವರಿಬ್ಬರಿಂದ ನಾವು ತುಂಬ ಖುಷಿ ಇದೆ ನಮ್ಗೆ. ಈ ಥರ ನಮಗೆ ನಾಯಕರು ನಮ್ಗೆ ಸಿಕ್ಕರೆ ಇನ್ನೂ ಏನೇನೋ ಆಗ್ಬೋದು. ಇನ್ನೂ ತುಂಬ ಕೆಲಸಗಳು ಬಾಕಿ ಇದೆ. ಅವರಿಂದ ಆಗುತ್ತೆ, ಸಾಧ್ಯ ಇದೆ ಅನ್ನೋ ನಂಬಿಕೆ ಇದೆ ನಮಗೆ.
ಒಂದಷ್ಟು ಜನ ಹೇಳ್ತಿದ್ರಪ್ಪ, ayodhya ರಾಮ ಮಂದಿರ ಯಾಕೆ ಬೇಕು, ಅದರ ಬದಲು ಹಾಸ್ಪಿಟಲ್ಸ್ ಏನಾದ್ರೂ ಕಟ್ಟಬಹುದಲ್ಲ ಅಂತವ್ರ ಬಗ್ಗೆ ಏನ್ ಹೇಳ್ತೀರಿ ಈ ಸಂದರ್ಭದಲ್ಲಿ?
ಹೇಳೋರು ಹೇಳ್ತಾರೆ, ಹಾಸ್ಪಿಟಲ್ನು ತುಂಬ ಇದೆ, ಕಾಲೇಜು ತುಂಬ ಇದೆ. ಅವ್ರು ಹೇಳೋದಕ್ಕೆ ಒಂದು ವಿಷಯ ಬೇಕಷ್ಟೇ.
ಹ್ಮ್ ಹ್ಮ್
ಬಟ್ ಮಾಡೋದೇ ನೋಡ್ರಿ, ಇದರಿಂದನೂ ಎಲ್ಲ ಡೆವಲಪ್ಮೆಂಟ್ ಆಗುತ್ತೆ. ಒಂದು ಮಂದಿರ ಅಂದರೆ ಸುಮ್ಮನೆ ಆಗಲ್ಲ.
ಹ್ಮ್ ಹ್ಮ್
ಒಂದು 10 ಹಾಸ್ಪಿಟಲ್ ಕಟ್ಟೋದು, ಒಂದು ಮಂದಿರ ಕಟ್ಟೋದು ಒಂದೇ ಅಂತ ಹೇಳ್ತೀನಿ ನಾನು.
ಹ್ಮ್ ಹ್ಮ್
ಒಂದು ಹಾಸ್ಪಿಟಲ್ ಒಂದು ಮಂದಿರದಿಂದ ಎಷ್ಟೋ ಇದು ಆಗ್ತದೆ, ಬಟ್ ಅದು ಕಾಣ್ಬರಲ್ಲ.
ಹ್ಮ್ ಹ್ಮ್
ಆ ಥರ ಇದೆ ನಂಬಿಕೆ ನಮ್ದು, ಆ ಥರ ಇದೆ.
ಓಕೆ. ಸೊ ನೀವು ayodhya ಯಲ್ಲೇ ಉಳಿತಿದ್ದೀರಾ ಅಥವಾ 22ನೇ ತಾರೀಕಿಗೆ ಪ್ರಭು ಶ್ರೀರಾಮನ ಆಗಮನವನ್ನ ಎಲ್ಲಿ ಸ್ವಾಗತ ಮಾಡ್ತಿದ್ದೀರಾ?
ಇಲ್ಲೇ ಇರ್ತೀವಿ ನಾವು, ಎಲ್ಲ ಸೇವೆ ಮಾಡೋಕ್ಕೇನೆ ಬಂದಿರೋದು. 22 ತಾರೀಕಿಗೂ ನಾವು ಪ್ರಾಣ ಪ್ರತಿಷ್ಠಾನ ಎಲ್ಲ ನಾವೆಲ್ಲ ಸೇವೆ ಮಾಡಿಕೊಂಡು ಎಲ್ಲ ನೋಡಿಕೊಂಡು ಇರಬೇಕು ಅಂತಲೇ ಬಂದಿರೋದು. ಎಲ್ರಿಗೂ ತುಂಬ ಖುಷಿ ಇದೆ. ನಾವೆಲ್ಲ ನಮ್ಮ ಕಣ್ಣಿಂದ ನೋಡ್ತಾ ಇದ್ದೀವಿ ಅಂದರೆ ನಮ್ಗೆ ನಂಬೋಕ್ಕಾಗ್ತಿಲ್ಲ, ಅಷ್ಟು ಖುಷಿ ಇದೆ.
ಹ್ಮ್ ಹ್ಮ್
ಖುಷಿನೂ ಹೇಳೋಕ್ಕಾಗಲ್ಲ ಬಾಯಿಂದ, ಅಷ್ಟೊಂದಿದೆ.
ಧನ್ಯವಾದಗಳು ಅಣ್ಣ. ಹೇಳಿ ಅಣ್ಣ.
ಜೈ ಶ್ರೀರಾಮ್ ಎಲ್ಲರಿಗೆ.
ಹ್ಮ್
<clears throat> ಎಲ್ಲರೂ ಅಂತಾರೆ ಹಾಸ್ಪಿಟಲ್ ಬೇಕು, ಅದು ಬೇಕು ಅಂತ.
ಹ್ಮ್
ರಾಮ ಮಂದಿರ ಮೇಲೆ ಬಂದು ನಿಂತಿದೆ ಇದೆಲ್ಲ.
ಹ್ಮ್
ಎಷ್ಟೊಂದು ಹಾಸ್ಪಿಟಲ್ಗಳು ಆಗಿದೆ. <clears throat> ಇದು ರಾಮ ಮಂದಿರ ಮೇಲೆ ಬಂತ ಇದ್ದರೆ congressದವ್ರು ಅದು ಅಂತಾರೆ. ಇದು modiji ಬಗ್ಗೆ ಏನು ಹೇಳಿದ್ರು ಏನಾಗೋದು ಅದೇ ಆಗುತ್ತೆ.
ಹ್ಮ್ ಹ್ಮ್
ಬಟ್ ಇವ್ರಿಗೆ ಎಷ್ಟು ಕೆಣಕಿದ್ರೆ ಅಷ್ಟು ಮೇಲೆ ಹೋಗ್ತಾರೆ ಇವರು ಅಷ್ಟೇ.
ಹ್ಮ್ ಹ್ಮ್
ಎಷ್ಟು ಬೆಂಕಿ ಹಚ್ಚಿದ್ರೆ ಅಷ್ಟು ಬೆಳಕು ಬರುತ್ತೆ. ಆ ಬೆಳಕಲ್ಲಿ ಮತ್ತೆ ಇನ್ನಷ್ಟು ಕಂಡು ಬರುತ್ತದೆ ಅಷ್ಟೇ.
ಹ್ಮ್ ಹ್ಮ್
modiji ಬಗ್ಗೆ ಏನು ಹೇಳಪ್ಲೇ ಇಲ್ಲ.
ಹಾ
ಅವ್ರು ರಾಮಗೆ ತಂದಾರ, ಅವ್ರಿಗೆ ಎಲ್ಲರೂ ಮತ್ತೆ ಅವರಿಗೆ ತರ್ತೇವೆ.
ಅವ್ರಿಗೆ ನಾವು ತರ್ತೇವೆ.
ಹಾ ಹಾ ಹಾ
जो राम को लाए हम उसको लाए।
डेफिनेटली हम उनको लाएंगे.
ಹಾ
हर घर भगवान छाएगा, राम राज फिर आएगा.
राम राज्य फिर आएगा।
एक ही निहारा एक ही नाम, जय श्री राम, जय श्री राम ಅಷ್ಟೇ.
जय श्री राम, जय श्री राम.
ಜೈ ಶ್ರೀರಾಮ್, ಜೈ ಶ್ರೀರಾಮ್.
ಜೈ ಶ್ರೀರಾಮ್, ಜೈ ಶ್ರೀರಾಮ್.
ಸೊ ನೋಡಿದ್ರಲ್ಲ, ನಮ್ಮ ಕನ್ನಡಿಗರು ಎಷ್ಟು ಉತ್ಸುಕತೆಯಿಂದ ಪ್ರಭು ಶ್ರೀರಾಮನ ಆಗಮನಕ್ಕಾಗಿ ಕಾತುರದಿಂದ ಕಾಯ್ತಾ ಇದ್ದಾರೆ. ಅದೇ ರೀತಿ ಬೀದರಿಂದ ಇಲ್ಲಿವರೆಗೆ ಸೈಕಲ್ ಮೂಲಕ ಬಂದಿದ್ದಾರೆ. ಕೇವಲ ಪ್ರಭು ಶ್ರೀರಾಮನ ಆ ಭಕ್ತಿಯಿಂದ ಪ್ರಭು ಶ್ರೀರಾಮ ಮತ್ತೆ ayodhya ಯಲ್ಲಿ ವಿರಾಜಮಾನನಾಗಲಿದ್ದಾನೆ ಅನ್ನುವಂಥ ಆ ಒಂದು ಖುಷಿಯಿಂದ ಬೀದರಿಂದ ಇಲ್ಲಿ ತನಕ ಸೈಕಲ್ನಲ್ಲಿ ಬಂದಿದ್ದಾರೆ. ಅದೇ ರೀತಿ ಅವರು modiji ಬಗ್ಗೆ ಆಗಿರಬಹುದು, ಯೋಗೀಜಿ ಬಗ್ಗೆ ಆಗಿರಬಹುದು, ಅವರು ಹೇಳುವಂತಹ ಮಾತುಗಳಲ್ಲೇ ಅವ್ರ ಬಗ್ಗೆ ಇರುವಂತಹ ಅಭಿಮಾನ ಆಗಿರಬಹುದು, ಅಥವಾ ಈ ಒಂದು ಸುಂದರ ಕ್ಷಣಕ್ಕೆ modiji ಅವರು ಎಷ್ಟು ಕಾರಣಕರ್ತರು ಅನ್ನುವಂಥದ್ದನ್ನು ಅವರ ಮಾತುಗಳಲ್ಲೇ ನೀವು ಕೇಳಿದ್ದೀರಾ. ಧನ್ಯವಾದಗಳು ಎಲ್ರಿಗೂ. ಜೈ ಶ್ರೀರಾಮ್. ಜೈ ಶ್ರೀರಾಮ್. ಪ್ರಭು ಶ್ರೀರಾಮನ ಒಂದು ಸ್ಪರ್ಶಕ್ಕಾಗಿ ಅಹಲ್ಯೆ ಸಾವಿರಾರು ವರ್ಷಗಳ ಕಾಲ ಕಲ್ಲಾಗಿ ಕಾದ್ಲು. ಅದೇ ರೀತಿ ಪ್ರಭು ಶ್ರೀರಾಮನ ದರ್ಶನಕ್ಕಾಗಿ ಶಬರಿ ಸಾವಿರಾರು ವರ್ಷಗಳ ಕಾಲ ಕಾದು ಕುಳಿತ್ಲು. ಆದರೆ ನಮ್ಮ ಪುಣ್ಯ ಎಷ್ಟು ಇದೆ ನೋಡಿ, ನಮ್ಮದೇ ಕಾಲದಲ್ಲಿ ಪ್ರಭು ಶ್ರೀರಾಮ ಮತ್ತೆ ayodhya ಯಲ್ಲಿ ವಿರಾಜಮಾನನಾಗ್ತಾ ಇದ್ದಾನೆ. ಎಂತಹ ಪುಣ್ಯದ ಸಂದರ್ಭ ಅಲ್ವಾ? ನಮ್ಮಷ್ಟು ಲಕ್ಕಿ ಇನ್ಯಾರಿದ್ದಾರೆ ನೀವೇ ಹೇಳಿ. ಈ ಒಂದು ಸುಸಂದರ್ಭದಲ್ಲಿ ನಿಮ್ಮ ಅನಿಸಿಕೆ ಏನು? ನೀವೆಷ್ಟು ಕಾತುರರಾಗಿದ್ದೀರಿ ಪ್ರಭು ಶ್ರೀರಾಮನ ಆಗಮನಕ್ಕಾಗಿ ಅನ್ನುವಂಥದ್ದನ್ನು ದಯವಿಟ್ಟು ಕಾಮೆಂಟ್ ಮೂಲಕ ತಿಳಿಸಿ. ನಿಮ್ಮ ಕಾಮೆಂಟ್ಗಾಗಿ ನಾನು ಕಾಯ್ತಾ ಇರ್ತೀನಿ. ನೀವೆಷ್ಟು ಉತ್ಸುಕತೆಯಿಂದ ಇದ್ದೀರಾ, ನೀವು ಪ್ರಭು ಶ್ರೀರಾಮನ ಆಗಮನವನ್ನು ಯಾವ ರೀತಿ ಸ್ವಾಗತ ಮಾಡೋದಿದ್ದೀರಾ ಎಲ್ಲವನ್ನು ಕೂಡ ನನಗೂ ತಿಳಿಸಿ. ನಾನು ಕೂಡ ಅದನ್ನು ಓದಿ ಸಂತಸ ಪಡ್ತೀನಿ. ಮತ್ತೊಮ್ಮೆ ಎಲ್ರಿಗೂ ಕೂಡ ಜೈ ಶ್ರೀರಾಮ್. ನಾನು ನಿಮ್ಮ mumthas ayodhya ಯಿಂದ.
TV Vikrama, ದೇಶ ನಿಮ್ಮ ಕೈಯಲ್ಲಿ.
ಕಾರ್ಯಕ್ರಮಗಳನ್ನು ನಿರಂತರವಾಗಿ ವೀಕ್ಷಿಸಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಒತ್ತಿ.